ಆಗಬಾರ್ದು ಅಂತ ತಿಳ್ಕೊಂಡು ಆ ಹುಡುಗರನ್ನ ಶಾಣ್ಯಾರು ಮಾಡ್ಬೇಕಂತ ಹುಡುಗರಿಗಾಗಿ ನಾವು ನೇಮಿಸಿದ್ದೀವಿ. 235 ಸ್ಕೂಲ್ಗಳಲ್ಲಿ ನೇಮಿಸಿದ್ದೀವಿ. ಅದರ ಪರಿಣಾಮ ಆಮೇಲೆ 10 ಶಾಲೆಗಳ ಮೇಲೆ ಒಬ್ಬ ಫಿಸಿಕಲ್ ಎಜುಕೇಷನ್ ಟೀಚರ್ ನೇಮಿಸಿದ್ದೀವಿ. ಅಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಫಿಸಿಕಲ್ ಎಜುಕೇಷನ್ ಟೀಚರ್ ಇರೋದಿಲ್ಲ. ಹೀಗಾಗಿ ನಮ್ಮ ಮಕ್ಕಳಿಗೆ ಸ್ಟೇಟ್ ಲೆವೆಲ್ವರೆಗೆ ಹೋಗ್ಲಿಕ್ಕತ್ತಿದ್ದಾರೆ ಆ ಟೀಚರ್ ನೇಮಿಸಿದ ನಂತರ. ಊರಿಗೆ ಅಭಿಮಾನ, ಆ ಊರಿನಲ್ಲಿಯ ಯುವಕರನ್ನು ಕರ್ಕೊಂಡು ನಮ್ಮ PE teacher ಏನು ಮಾಡ್ತಾನೆ ಅಂದ್ರೆ ಆ ಮೈದಾನಗಳಂತೇನಿವೆ ಅವುಗಳನ್ನೆಲ್ಲ ದುರಸ್ತಿ ಮಾಡ್ಕೊಳ್ತಾನೆ, ರಿಪೇರಿ ಮಾಡಿಸ್ಕೊಂಡು. ಯುವಕರು ಯಾರು ಟ್ರ್ಯಾಕ್ಟರ್ ಕೊಡ್ತಾರೆ, ಯಾರು ಮಣ್ಣು ಕೊಡ್ತಾರೆ, ಯಾರು ಸ್ವಂತ ಸೇವಾಕ್ಕೆ ಬರ್ತಾರೆ. ನಮ್ಮ ಮೂರು ಶಾಲೆ ರಿಪೇರಿ ಆಗ್ಬೇಕು, ಮಠದವ್ರು ಬಂದು ಮಾಡಕತ್ತಾರೆ, ನಮಗೇನು ದಾಡಿಗೈತೆ ಹೋಗು ನಡ್ರಿ ಅಂತ ಎಲ್ಲರೂ ಬರ್ತಾರೆ. ಮೈದಾನಗಳು ಸುಧಾರಣೆ ಆದವು, ಹುಡುಗರು ಆಡಕತ್ತಿದ್ವು, ತಂದೆ ತಾಯಿ ಚಲೋ ಆದರು. ಆಮ್ಯಾಗ ಆಗಲೇ ನೀವು ನೋಡಿದ್ರಲ್ಲ ಸಾಮೂಹಿಕ ಪಾದಪೂಜೆ ಅಂತ. ನಮ್ಮ ಮಕ್ಕಳಿಗೆ ವರ್ಷಕ್ಕೊಂದು ಸಾರಿ ನಾವು ಸಾಮೂಹಿಕ ಪಾದಪೂಜೆಯನ್ನು ತಂದೆ ತಾಯಿಗಳ ಪಾದಪೂಜೆ ಇಡ್ತೀವಿ. ಪಾದಪೂಜೆದಾಗ ಮಕ್ಕಳು ಎಲ್ಲ ಸಾಮಾನು ತೊಗೊಂಡು ಬಂದಿರ್ತಾರೆ. ಪ್ರತಿ ಮನೆ ಮನೆಗೆ ಹೋಗಿ ಆಮಂತ್ರಣ ಕೊಟ್ಟು ಬರ್ತೀವಿ. ಮಕ್ಕಳಂದ್ರೆ ನಿಮಗೆ ಮುಂದಿನ ದೇವರು ಹೆಂಗೆ ಅನ್ನೋದನ್ನು ತಾಯಿ ತಂದೆಗೆ ಹೇಳ್ತೀವಿ. ತಾಯಿ ತಂದೆಗಳಿಗೆ ಮಕ್ಕಳ ಎದುರಿಗೆ ಹೇಗೆ ನೀವು ವರ್ತನೆ ಮಾಡ್ಬೇಕು ಅನ್ನೋದು ಹೇಳಿ ಅವ್ರ ಪಾದ ಪೂಜೆ ಆದ ನಂತರ ಮಕ್ಕಳ ತಲೆ ಮ್ಯಾಗ ಕೈ ಇಡಿಸಿ ಆಶೀರ್ವಾದ ಮಾಡಿರಿ. ಆಶೀರ್ವಾದ ಮಾಡುವ ಹೊತ್ನ್ಯಾಗ ಸಂಕಲ್ಪ ಮಾಡ್ರಿ ಒಂದು ಎರಡು ಮೂರು. ಏನು, ಹುಡುಗರು ಮನ್ಯಾಗಿದ್ದಾಗ ನಾವು ಒಟ್ಟ ಯಾವುದೂ ಚಟ ಮಾಡಂಗಿಲ್ಲ. ಮಕ್ಕಳ ಎದುರಿಗೆ ತಂದೆ ತಾಯಿಗಳಾದವರು ಏನು ತಂಬಾಕ ತಿನ್ನೋದಿರಲಿ, ಗುಟ್ಕಾ ತಿನ್ನೋದಿರಲಿ, ಶರೆ ಕುಡಿಯೋದಿರಲಿ, ಒಟ್ಟ ಚಟಗಳನ್ನು ಏನೂ ಮಾಡಂಗಿಲ್ಲ. ಬೀಡಿ ಸೇದೋದಿರಲಿ ಮಾಡಬಾರ್ದು, ನಾವು ಮಾಡಂಗಿಲ್ಲ ಅಂತ ಮಕ್ಕಳ ತಲೆ ಆ ಮಕ್ಕಳ ತಲೆ ಮ್ಯಾಗ ಕೈ ಇಟ್ಟಾರಂದ್ರೆ ಮುಂದೆ ಮಾಡೋರು ಹೆಂಗೆ ಇವರು ಮಾಡೋದಿಲ್ಲ. ಎರಡನೇ ಸಂಕಲ್ಪ ಏನು ಮಾಡಿಸ್ತೀವಿ ಅಂತಂದ್ರೆ ಮಕ್ಕಳ ಮುಂದೆ ಜಗಳಾಡಂಗಿಲ್ಲ. ಗಂಡ ಹೆಂಡತಿ ಜಗಳಾಡೋದು ಅವ್ನು ಸಾಲಿಗೆ ಹೋಗಿ ಬರೋದ್ರಾಗ ಮುಗಿಸೋದೆಲ್ಲ. ಅವ್ರ ಮುಂದೆ ಹುಡುಗ ಹುಡುಗಿ ಮನೆಗೆ ಬರೋದ್ರಾಗ ಏನು ಮಾಡ್ಕೊಂಡು ಮಾಡ್ಕೊಂಡು ಗಪ್ಪಾಗಿ ಬಿಡೋದು, ಅವ್ರ ಮುಂದೆ ಜಗಳಾಡಂಗಿಲ್ಲ. ಎರಡು. ಮೂರನೇದ್ದು, ಮಕ್ಕಳನ್ನ ಅಭ್ಯಾಸಕ್ಕೆ ಕೂತಾಗ ಮನ್ಯಾಗ, ಮಕ್ಕಳ ಅಭ್ಯಾಸಕ್ಕೆ ಮನ್ಯಾಗ ಕೂತಾಗ ನಾವು TV radio ಬಳಸಂಗಿಲ್ಲ. ಅವ್ರ ಅಭ್ಯಾಸ ಮುಗಿದ ನಂತರ ಬಳಸ್ತೀವಿ. ನಾಲ್ಕನೇದ್ದು, ಯಾವುದೇ ಸ್ಥಿತಿ ಒಳಗೆ ಮಕ್ಕಳ ಶಾಲೆ ನಡು ನಿಲ್ಸಂಗಿಲ್ಲ. ಇಷ್ಟಂದು ಅವ್ರ ತಲೆ ಮ್ಯಾಗಿಟ್ಟು ಆಶೀರ್ವಾದ ಮಾಡಿಬಿಟ್ರಿ ನೀವು. ಮಕ್ಕಳಿಗೆ ಹೇಳ್ತೀವಿ, ನಮ್ಮಪ್ಪ ನಮ್ಮ ಅವ್ಗ ಮನೆ ದಿನಾಲು ಎದ್ದು ಕೂಡಲೇ ನಮಸ್ಕಾರ ಮಾಡ್ತೀವಿ, ಪಾದ ಹಿಡಿದು ಹೇಳ್ರಿ, ಎದ್ದು ಕೂಡಲೇ ನಿಮ್ಗೆ ನಮಸ್ಕಾರ ಮಾಡ್ತೀವಿ ಹೇಳ್ರಿ. ಅಪ್ಪ ಅವ್ವ ಏನು ಹೇಳ್ತಾರೆ ಅದನ್ನು ಒಟ್ಟ ನಾವು ಮಾತು ಮೀರಂಗಿಲ್ಲ. ಹಿಂಗೆ ಹುಡುಗರ ಕಡೆಯಿಂದ ಒಂದೆರಡು ಮಾಡಿಸ್ತೀವಿ. ಅದ್ರ ಪರಿಣಾಮ ಎಷ್ಟು ಚಲೋ ಆಗೈತೆ ಅಂದ್ರೆ ಎಷ್ಟೋ ಮನೆಗಳು ವ್ಯಸನಗಳು ಕಡಿಮೆ ಆದವು, ಮನ್ಯಾನ ಜಗಳ ಕಡಿಮೆ ಆದವು, ಎಲ್ಲ ಊರಿಗೂರ ಚಲೋ ಆಗ್ಯಾವ. ಕೆಲವೊಂದು ಅವರ ಕೇಳಕ್ಕೆ ಶುರು ಮಾಡ್ತಾರೆ, ಯಾಕ್ರೀ ಈ ವರ್ಷದ ಪಾದ ಪೂಜೆ ಏನೋ ಆಗಿಲ್ಲಲ್ಲ, ತಡ ಆಗೈತೆ ಅನ್ನಂತ ಹೆಣ್ಮಕ್ಳು.